ಬೆಳಿಗ್ಗೆ ಮನೆ ಹತ್ರ ಹಿಂಗೆ ಸುಮ್ಮನೆ ಒಂದು ಜಗಳ ಆಯಿತು, ನಾನು ಅಲ್ಲೇ ಇದ್ದೆ ಆಗ. ಬೆಳಿಗ್ಗೆ ನಾವು ಎದ್ದಾಗ ನಮ್ಮ ಅಂದರೆ ಅವರು ನಮ್ಮನೆದು ಒಂದು ಕೋಳಿಯ ಇವ ಅಮ್ಮ ಅವ್ರ ಅಮ್ಮ ಏನು ಮಾಡೈತಿ, ಕೋಳಿ ದಬಾಕಿನ ಹೋಗ್ಬಿಟ್ಟು ದಬಾಕಿ ಬಿಟ್ಟಿತ್ತು ಅವ್ರ ಮನೆಗೆ ಮಾರಕ್ಕೆ ತಗೋಕೆ. ಅದನ್ನ ನಮ್ಮನೇಲಿ ನೋಡ್ಬಿಟ್ಟಾಳೆ. ನಾವು ಕೋಳಿ ಕಾಣ್ಲಿವಲ್ಲ ಈಚೆ ಬಂದು ಆಗ ಮನೆ ತಕ ಹೋಗಿ ಅವ್ನು ಇರಲಿಲ್ಲ ಒಟ್ಟಿಗೆ, ಅವ್ರ ಅಮ್ಮ ಮಾತ್ರ ಇತ್ತು. ಆಗ ಕೋಳಿ ದಬಾಕಿಂದಿರೋದು ಏನು ಮಾಡಿ ಹೋಗಿ ಬಾಗಿಲು ತೆಗ್ಸಿ ಕೋಳಿ ಈಚೆಗೆ ತಗೊಬಂದಳು ಕೋಳಿಯ. ಕೋಳಿ ತಗೊಬಂದ್ಮೇಲೆ ಬೈಕಿನ ಒಟ್ಟಿಗೆ ಏನೋ ಬೈಕಿನ ತಗೊಬಂದ್ಲು, ಅಲ್ಲಲ್ಲಿ ಕ್ಲಿಯರಾಗಿ ಸುಮ್ಮನೆ ಆಗಿದ್ರು. ಆಮೇಲೆ ಇವರಮ್ಮ ಮಗನಿಗೆ ಫೋನ್ ಮಾಡಿ ಏನಂತ ಹೇಳಿದ್ದ ಗೊತ್ತಿಲ್ಲ ಮಾತ್ರ. ಆಗ ಮಗ 2:30ರಲ್ಲಿ ಬಂದು ನಮ್ಮ ಅಪ್ಪನು ನಮ್ಮ ಮಿಸ್ಸಸ್ ಇಬ್ಬರೇ ಇದ್ದಿತ್ತಲ್ವ. ಆಗ ಹಂಗೆ ಹಿಂಗೆ ಅಂತ ಜಗಳ ಮಾಡಿ ಬಟನ್ ಚಾಕ್ ಬರ್ತಾವಲ್ಲ, ಆ ಬಟನ್ ಚಾಕಲ್ಲಿ ನೀನು ಬಿಡಕ್ಕಲ್ಲ ಉಂಡೆ ಹಂಗೆ ಹಿಂಗೆ ಅಂದ್ಕೊಂಡು ಏನು ಜಾಸ್ತಿ ಮಾತಾಡ್ತೀಯ ನೀನು, ಹಂಗೆ ಹಿಂಗೆ ನಾನು ಸರಿ ಇಲ್ಲ ಹಂಗೆ ಇದು ಅದು ಇದು ಅಂತ ಹೇಳ್ಕೊಂಡು ಏನೇನೋ ಮಾತಾಡಿ.
ಏನ್ ಹೆಸರು ಒಂದು?
ಗಿರೀಶ ಅಂತ.
ಗಿರೀಶ್ ಅಂತ. ಎಷ್ಟು ವಯಸ್ಸು ಅವನಿಗೆ?
ಏನೊಂದು 24 25 ಇರ್ಬೇಕಣ್ಣ. ಈ ಕೆಲಸ ಮಾಡಿ ನಿಲ್ಸ. ನಮ್ಮ ಅಪ್ಪಗೂ ಕೈ ಕುಯ್ ಏಟಾಯ್ತಿ, ಇವ್ನು ಇವಳಿಗೆ ಕೈ ಒಂದು ರೊಟ್ಟಿಗೆ ಚುಚ್ಚೇನೆ, ಕಿವಿನೂ ಓಪನ್ ಐತಿ. ಮತ್ತಿನ್ನು ಮೆಟ್ರೆ ಇನ್ನೊಂದು ಸ್ವಲ್ಪ ಇನ್ನೇನು ಒಂದು ಇಂಚ್ ಅಷ್ಟೇ ಕಣಣ್ಣ, ನಾನು ಚೂರು ಬರೀ ಎಳ್ದಿದ್ರೆ ಇವತ್ತು ನಮ್ಮ ಮನೇಲಿ ಇವತ್ತು ಸಾವು.
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿದಾರಲ್ವಾ?
ಕಂಪ್ಲೇಂಟ್ ಆಗೈತೆ ಅಣ್ಣ, ಕಂಪ್ಲೇಂಟ್ ಐತೆ.
ಈಗೇನು ಈಗ ಡಾಕ್ಟರ್ ಏನಂತ ಹೇಳಿದ್ರು?
ಡಾಕ್ಟ್ರು ಅದೇ ಡಾಕ್ಟ್ರು ಏನಂತ, ಡಾಕ್ಟ್ರು ಬಂದು ಅವ್ರು ನೋಡಿದ ತಕ್ಷಣ ಹೇಳಿದ ಒಂದೇ ಅದು, ಏನೋ ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು ಬದುಕಿರೋದು ಹೆಚ್ಚು ಅಂತ.
ಒಟ್ಟಿ ಕೋಳಿ ಜಗಳಕ್ಕಾಗಿ ಜಗಳ ಆಗಿರೋದಾ?
ಹ್ಞೂ, ಮತ್ತೆ ಹಳೆವು ಅವ್ರ ಅಪ್ಪರು ನಮ್ಮ ಅಪ್ಪರ ಮೇಲೆಲ್ಲ ಸುಮ್ಮನೆ ಗಲಾಟೆ ಮಾಡಾರಣ್ಣ ಫಸ್ಟು. ಅವೇನೇನೋ ಹಳೆ ಜಿದ್ದೆಲ್ಲ ಇಟ್ಕೊಂಡಾನೆ, ಅವೇನೇನು ದ್ವೇಷ ಇಟ್ಕೊಂಡಾನೋ ಏನೋ ಗೊತ್ತಿಲ್ಲ. ನಮ್ಮ ಅನ್ಸಲ್ಲ ನಾವು ಇಲ್ಲಿವರೆಗೂ ಯಾವ ಥರದ್ನು ಬಯಸಿರ್ಲಿಲ್ಲ ಅವರಿಗೆ. ಅವರು ಈ ನಮ್ಮ ಅಪ್ಪಗೂ ಅವ್ರ ಅಪ್ಪಗೂ ಒಂದ್ಸತಿ ಜಗಳ ಆಗಿ ನಮ್ಮ ಅಪ್ಪನ ಕೈನ ಮುರಿದಿದ್ರು, ಗಂಡ ಹೆಂಡತಿ ಸೇರ್ಕೊಂಡು ಅವರೇ. ಕೈ ಮುರಿದಾಗ್ಲೂ ನಮ್ಮೂರೆಲ್ಲ ಬಂದು ಆಗ್ಲೂ ಬಿಡತ್ಲ ಈ ಮಗ ಹಿಂಗೆ ಏನು ಮಾಡ್ತೀವಿ, ಅವ್ರನ್ನ ಒಳಗೆ ಕಳ್ಸಿದ್ರೆ ನೀನೇ ನೋಡ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ ನಮ್ಮನ್ನ ಮೇಲೆ ನಾನೇ ಅತ್ಲಾಗ ಸುಮ್ಮನೆ ಆದೆ. ಸೊ ಬಿಡತ್ಲಾಗ ಅಣ್ಣ ತಮ್ಮಂದಿರು ಕಿತ್ತಾಡಲ್ಲ ಅಂತ ನಾವು ಸುಮ್ಮನಾಗಿದ್ವಿ. ಆ ದ್ವೇಷ ಎಲ್ಲನೂ ನಾವು ಮನೆ ಇರಲಿಲ್ಲ. ಬೆಳಗ್ಗೆ ಒಂದು ಕೋಳಿಗೋಸ್ಕರ ಜಗಳ ಆಗಿತ್ತು. ಆ ಜಗಳ ತಗೊಂಡು ಅವ್ರ ಅಮ್ಮ ಅವ್ರ ಮಗನಿಗೆ ಫೋನ್ ಮಾಡಿ ಏನಂತ ಹೇಳಿದ್ರು ಏನೋ ಗೊತ್ತಿಲ್ಲ. ಬೆಳಗಿನ ಟೈಮು ಜಗಳ 9:30ರಲ್ಲಿ ಜಗಳ ಆಗಿತ್ತು. ಮಧ್ಯಾಹ್ನ 2:30ರಲ್ಲಿ ಅವ್ರ ಮಗ ಬಂದಾಗ ಅವ್ರ ಮಗಗೆ ಏನು ಹೇಳಿದ್ರು ಗೊತ್ತಿಲ್ಲ ಅವ್ರ ಅಮ್ಮರು. ಆಗ ಬಂದು ಆ ಒಂದೇ ಒಂದು ವಿಷಯಕ್ಕೆ ಬರೀ ಕೋಳಿ ವಿಚಾರಕ್ಕೊಂದಕ್ಕೆ ಜಗಳ ತಕೊಂಡು ಆ ಹಿಂದದೆಲ್ಲ ಏನೇನೋ ಸ್ಟೋರಿ ಇಟ್ಕೊಂಡು ಅವರು ಅವ್ರವ್ರು ಮಾಡಿರೋ ಇದನ್ನೆಲ್ಲನೂ ಇದು ಮಾಡ್ಕೊಂಡು ಮನೇಲಿ ಅವ್ರ ಅಪ್ಪ ಎಲ್ಲ ಜಗಳ ಮಾಡ್ಕೊಂಡಿದ್ದ ಸುಮ್ಮನೆ ಜಗಳ ಅನ್ಯಾಯವಾಗಿ ಜಗಳಕ್ಕೆ ಬರೋರು ನಮ್ಮ ಮೇಲೆ ಹಿಂದದ ಜಿದ್ದೇನ ಇಟ್ಕೊಂಡು ಇವತ್ತು ನಮ್ಮ ಮಿಸ್ಸಸ್ಸನ್ನು ಕಳ್ಕೊಳೋ ಪರಿಸ್ಥಿತಿಗೆ ಆಗಿದ್ವಿ. ಚಾಕು ತಗೊಂಡು ಕತ್ನೆ ಕೊಯ್ದು ಇದು ಮಾಡಿಬಿಟ್ಟಾನೆ. ನಾವು ಇಲ್ದಿರಲಿಲ್ಲ, ಕೆಲಸಕ್ಕೆಲ್ಲ ಹೋಗಿದ್ದು. ಇವತ್ತು ಏನೋ ಉಳ್ದಿರೋದೇ ಹೆಚ್ಚಾಯ್ತೆ.
ನಮಗೆ ಅದರಿಂದ ಪಾರ್ ಮಾಡ್ಕೆ ಬಂದಂಗೆ ಆಗ್ಬಿಟ್ಟೈತಿ ಇವತ್ತು. ಇದ್ರದ್ದು ಹೇಳೋಕ್ಕಾಯ್ತಿಲ್ಲ.
ಆಲೂರು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂತ ಇದ್ದೀರಾ?
ಹಾಂ, ಆಲೂರು ಹಾಸ್ಪಿಟ್ಲಲ್ಲೇ ಟ್ರೀಟ್ಮೆಂಟ್ ತಗೋತಿದ್ವಿ.
ಹಾಂ ಹಾಂ, ಪ್ರಕರಣ ದಾಖಲಾಗಿದೆ.
ಹಾಂ ಹಾಂ
ಹಾಂ, ಓಕೆ, ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ, ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ, ಸರಿ ಸರಿ.
ಹ್ಞೂ, ಸರಿ ಸರಿ, ಆಯ್ತು, ಮಾಡ್ತೀನಿ ನಾನು ಆಮೇಲೆ.